ಎಲ್ಲರಿಗೆ ನಮಸ್ಕಾರ. ಒಬ್ಬ ಬಡ ಬ್ರಾಹ್ಮಣನ ಸುಂದರವಾದ ತಮಾಷೆ ಕತೆ ಕೇಳುವ. ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯಲ್ಲಿ ಇಬ್ಬರು ಗಂಡ ಹೆಂಡತಿ ಬಡ ದಂಪತಿಗಳು ವಾಸವಾಗಿದ್ದರು. ಅವರು ಆ ಹಳ್ಳಿಯಲ್ಲಿ ಸುಖವಾದ ಜೀವನ ಸಾಗಿಸುತ್ತಿದ್ದರು. ಗಂಡ ಹೆಂಡತಿಯ ನಡುವೆ ತುಂಬ ಒಗ್ಗಟ್ಟಿತ್ತು. ಅವರೊಬ್ಬರನ್ನೊಬ್ಬರು ಬಿಟ್ಟಿರುತ್ತಿರಲಿಲ್ಲ, ಅಷ್ಟು ಅನ್ಯೋನ್ಯವಾಗಿದ್ದರು. ಎಲ್ಲೇ ಹೋದರೂ ಗಂಡ ಹೆಂಡತಿ ಒಟ್ಟಿಗೆ ಹೋಗುತ್ತಿದ್ದರು. ಹೀಗೆ ಆದರ್ಶ ದಂಪತಿಗಳಾಗಿದ್ದರು. ಹೀಗೆ ಅವರ ಹಳ್ಳಿಯ ಮನೆಯ ಸ್ವಲ್ಪ ದೂರದಲ್ಲಿ, ಅಂದರೆ ಎರಡು ಕಿಲೋಮೀಟರ್ನಷ್ಟು ದೂರದಲ್ಲಿ ಇನ್ನೊಂದು ಬ್ರಾಹ್ಮಣನ ಮನೆ ಇತ್ತು. ಅವರ ಮನೆಯಲ್ಲಿ ವೈದಿಕ ಕ್ರಮವನ್ನು ಇಟ್ಟುಕೊಂಡಿದ್ದರು. ಸುಮಾರು ಜನರಿಗೆ ವೈದಿಕಕ್ಕೆ ಹೇಳಿಕೆ ನೀಡಿದ್ದರು. ಅದರಲ್ಲಿ ಆ ಬಡ ಬ್ರಾಹ್ಮಣನಿಗೂ ವೈದಿಕ ಭೋಜನಕ್ಕೆ ಕರೆದಿದ್ದರು. ಹೀಗೆ ಹನ್ನೆರಡು ಗಂಟೆ ಆಯಿತು. ಬ್ರಾಹ್ಮಣ ಸ್ನಾನ ಪೂಜೆ ಮಾಡಿ ತಯಾರಾಗಿ ಭೋಜನಕ್ಕೆ ಹೊರಟ. ಹೆಂಡತಿಯ ಬಳಿ ಹೇಳಿದ, ಎರಡು ಕಿಲೋಮೀಟರ್ ದೂರದಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ವೈದಿಕ ಕ್ರಮವಿದೆ, ನನಗೆ ಹೇಳಿಕೆ ಇದೆ, ನಾನು ವೈದಿಕಕ್ಕೆ ಹೋಗಿ ಬರುತ್ತೇನೆ ಎಂದ. ಅದಕ್ಕೆ ಮಡದಿ, ಬೇಗ ಬನ್ನಿ ಎಂದಳು. ನಾನು ಬರುವುದು ಸ್ವಲ್ಪ ತಡವಾದರೆ ಭಯಪಡಬೇಡ, ಬೇಗ ಬರುವೆ ಎಂದ. ಅವನು ಊಟಕ್ಕೆ ಹೊರಟ. ಅವನು ಊಟಕ್ಕೆ ಹೋಗಬೇಕಾದರೆ ಎರಡು ಗದ್ದೆ ದಾಟಿ ಹೋಗಬೇಕಿತ್ತು. ಗದ್ದೆ ದಾಟಿ ಅವರ ಮನೆಗೆ ಹೋದ. ಬಡ ಬ್ರಾಹ್ಮಣನಿಗೆ ಚೆನ್ನಾಗಿ ಚೆನ್ನಾಗಿಯೇ ಅತಿಥಿ ಸತ್ಕಾರ ಮಾಡಿದರು. ಸುಖ ಭೋಜನವಾಯಿತು. ಭೋಜನದಲ್ಲಿ ಕರಿ ಕಡುಬು ಮಾಡಿದ್ದರು. ಕಡುಬು ಹೀಗೆ ಪಾಯಸ ಎಲ್ಲ ಸಿಹಿ ತಿನಿಸುಗಳನ್ನು ಮಾಡಿದ್ದರು. ಒಳ್ಳೆ ಭೋಜನವಾಯಿತು. ಅವನು ಮನಸ್ಸಿನಲ್ಲಿ ಅಂದುಕೊಂಡ, ನೀವು ಭೋಜನಕ್ಕೆ ಹೋಗಿದ್ದಲ್ಲಿ ಏನು ಸಿಹಿ ಮಾಡಿದ್ದರು ಅಂತ ಹೆಂಡತಿ ಕೇಳಿದರೆ ಕಡುಬು ಎಂದು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು ಎಂದ ಮನಸ್ಸಿನಲ್ಲಿ ಅಂದುಕೊಂಡ. ಹೀಗೆ ಭೋಜನವಾದ ನಂತರ ಮನೆಗೆ ಹೊರಟ. ಗದ್ದೆ ದಾಟಿ ಹೋಗುವುದು ಎಲ್ಲಿ ಮರೆತು ಹೋಗುವುದೋ ಎಂದು ದಾಟು ದಾಟು ಎಂದು ದಾರಿ ಉದ್ದಕ್ಕೂ ಬಾಯಲ್ಲಿ ಹೇಳಿಕೊಂಡು ಹೋಗುತ್ತಿದ್ದ. ದಾಟು ದಾಟು ಎನ್ನುವಷ್ಟಕ್ಕೆ ಕಡುಬು ಎನ್ನುವ ಪದ ಅವನಿಗೆ ಮರೆತು ಹೋಯಿತು. ಗದ್ದೆ ದಾಟಿ ಮನೆಗೆ ಬಂದ. ಹೆಂಡತಿ ಕೇಳಿದಳು, ಅಲ್ಲಿ ಇವತ್ತು ಏನು ಸಿಹಿ ತಿಂಡಿ ಮಾಡಿದ್ದರು ಎಂದು. ಅದಕ್ಕೆ ಅವನು ದಾಟು ಎಂದ. ಪುನಃ ಕೇಳಿದಳು, ಅದಕ್ಕೂ ದಾಟು ಎಂದ. ಉತ್ತರಿಸಿದ, ನಾನು ಕೇಳಿದ್ದು ಸಿಹಿಯನ್ನು ಮಾಡಿದ್ದರು ಎಂದು. ಅದಕ್ಕೆ ಅವನು ಮತ್ತೆ ದಾಟು ಎಂದೆನಲ್ಲ, ಎಷ್ಟು ಸಲ ಹೇಳಲಿ? ಅವಳು ಕೇಳುತ್ತಲೇ ಇದ್ದಳು. ಅದಕ್ಕೆ ಅವನಿಗೆ ಸಿಟ್ಟು ಬಂತು. ಕೆನ್ನೆಗೆ ಕಪಾಳ ಮೋಕ್ಷವಾಯಿತು. ಹೆಂಡತಿ ಸಿಟ್ಟಲ್ಲಿ ಮಲಗಿಕೊಂಡಳು. ಅವಳು ರಾತ್ರಿ ಇಡೀ ಸಿಟ್ಟಲ್ಲಿ ಮಲಗಿಕೊಂಡಾಗ ಅವಳು ಬೆಳಗ್ಗೆ ಏಳುವಷ್ಟರಲ್ಲಿ ಅವಳ ಕೆನ್ನೆ ಬಾತಿತ್ತು. ಆಗ ಯಾರೋ ಬಾಗಿಲು ಬಡಿದ ಸದ್ದಾಯಿತು. ಬಾಗಿಲು ತೆಗೆಯಲು ಹೊರಗೆ ಹೋದಳು. ಹಾಲಿನವನು ಬಂದಿದ್ದ. ಅವನು ಕೇಳಿದ, ಏನಾಯಿತು, ನಿಮ್ಮ ಕೆನ್ನೆ ಯಾಕೆ ಈ ಥರ ಊದಿದೆ, ಕಡುಬು ಊದಿದ ಹಾಗೆ ಊದಿದೆ ಎಂದ. ಆಗ ಗೊತ್ತಾಯಿತು ಅವನಿಗೆ ಕಡುಬು ಮಾಡಿದ್ದು ಎಂದು ನೆನಪಿಗೆ ಬಂತು. ಹೀಗೆ ಹೆಂಡತಿಯ ಬಳಿ ಬಂದು ಓಡಿ ಹೇಳಿದ, ಅಲ್ಲಿ ಸಿಹಿ ತಿಂಡಿ ಮಾಡಿದ್ದು ಕಡುಬು ಎಂದ. ಆಗ ಹೆಂಡತಿಗೆ ಬಹಳ ಸಂತೋಷವಾಯಿತು. ಅದಕ್ಕೆ ಗಂಡ ಹೇಳಿದ, ನನ್ನ ಮರೆವಿನಿಂದ ನಿನ್ನ ಕೆನ್ನೆ ಊದಿಕೊಂಡಿದೆ, ನನ್ನನ್ನು ಕ್ಷಮಿಸಿಬಿಡು. ಅದಕ್ಕೆ ಹೇಳುವುದು ಸ್ನೇಹಿತರೆ, ಈ ಥರ ಮರುವು ಇದ್ದರೆ ಎಷ್ಟೆಲ್ಲ ಫಜೀತಿ ಆಗುವುದು ಅಲ್ಲವೇ? ಹೀಗೆ ಮರುವು ಇದ್ದರೆ ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ. ನಿಮಗೆ ನೆನಪಾದ್ದನ್ನು ಬರೆದಿಟ್ಟುಕೊಂಡರೆ ಪುಸ್ತಕವನ್ನು ಓದಲು ನಿಮಗೂ ಸುಲಭವಾಗಬಹುದು. ಏನಂತೀರಾ? ಕತೆ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.